ಎಲ್ರಿಗೂ ನಮಸ್ಕಾರ. ವೃಷಭ ಸಿನಿಮಾ ಈಗ ತಾನೇ ನೋಡ್ಕೊಂಡು ಆಚೆ ಬಂದ್ವಿ. ಒಂದು different experience, different story line. ನಮ್ಮ ನಂದಕಿಶೋರ್ ಅವರ ಡೈರೆಕ್ಷನ್ ಅಲ್ಲಿ ಸಮರ್ಜಿತ್ ಅವರು ಅಭಿನಯಿಸಿದ್ದಾರೆ. ಅದು ಕಂಪ್ಲೀಟ್ ಆಕ್ಟರ್ ಮೋಹನ್ ಲಾಲ್ ಅವ್ರ ಜೊತೆ ಒಂದು it's a very difficult ಅಂತ ಒಬ್ಬ ಮೇವರಿಕ್ ಆಕ್ಟರ್ ಜೊತೆ ಆಕ್ಟ್ ಮಾಡಿ ಸೈ ಅನ್ಸ್ಕೊಳ್ಳೋದು it's really a challenging job. ಅದನ್ನ ಸಮರ್ಜಿತ್ ಹ್ಯಾಸ್ ಡನ್ ಎಫರ್ಟ್ಲೆಸ್ಲಿ. ತುಂಬಾ ಖುಷಿ ಆಯ್ತು, ಬಹಳ ಚೆನ್ನಾಗಿ ಮಾಡಿದ್ದಾರೆ ಸಮರ್ಜಿತ್. ಕುಡೋಸ್ ಟು you, ಸಕ್ಕದಾಗಿ ಆಕ್ಟ್ ಮಾಡಿದ್ಯಾ. Really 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 mind blowing. ಅದೇ ಹೇಳ್ತಾ ಇದ್ದೆ, ಮೋಹನ್ ಲಾಲ್ ಸರ್ ಜೊತೆ ನಿಂತ್ಕೊಂಡು ರಿಯಾಕ್ಷನ್ ಶಾಟ್ ಕೊಡೋದಕ್ಕೆ ಕಷ್ಟ ಅಂತದ್ರಲ್ಲಿ ಇವಾಗ ಕೆಲವು ಕಡೆ ಅವ್ರನ್ನೂ ಸಹಿತ ಡಾಮಿನೇಟ್ ಮಾಡಿರುವಂತ ಪರ್ಫಾರ್ಮೆನ್ಸ್ ಸಮರ್ಜಿತ್. ತುಂಬಾ ಖುಷಿ ಆಯ್ತು. ಆಕ್ಷನ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಎಸ್ಪೆಷಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗ್ಬೋದು, ಚಿಲ್ಲಿ ಉಡಾಯಿಸಿದ್ದಾರೆ. ತುಂಬಾ ತುಂಬಾ ಖುಷಿ ಆಯ್ತು. ಇಂಥ ಯಂಗ್ಸ್ಟರ್ಸ್ ನಮ್ಮ ಇಂಡಸ್ಟ್ರಿಗೆ ಇವಾಗ ಬಹಳ ಬಹಳ ಅವಶ್ಯಕತೆ ಇರುವಂತ ಒಂದು ಸ್ಲಾಟ್ ಅದು. So Samarjit has fulfilled it in the pan Indian level. Heartily congratulations to the team. Good luck. Absolutely, ಅದೇ ಹೇಳ್ತಾ ಇದ್ದೆ, ಪರ್ಫಾರ್ಮೆನ್ಸ್ ಒಂದು ಪೀರಿಯಡಿಕ್ ಹೋಗುತ್ತೆ, ಒಂದು ಪ್ರೆಸೆಂಟ್ ಬರುತ್ತೆ, ಅದೆರಡೂನು ಬ್ಯಾಲೆನ್ಸ್ ಮಾಡಿ ಅಷ್ಟೇ ಒಂದು ಏನು ಪರ್ಫಾರ್ಮೆನ್ಸ್ ರೆಂಡರ್ ಮಾಡೋದಿದೆಯಲ್ಲ, ಅದು ಅಗೇನ್ ಮೋಹನ್ ಲಾಲ್ ಸರ್ ಜೊತೆ ಅಲ್ಲೂ ಬರ್ತಾರೆ, ಇಲ್ಲೂ ಬರ್ತಾರೆ. ಜೊತೆಗೆ ರಾಗಿಣಿ ಅವ್ರ ಜೊತೆ ಕೂಡ ಪರ್ಫಾರ್ಮೆನ್ಸ್ ಮತ್ತೆ ಯುನಿಕ್ ಸ್ಟೋರಿ ಲೈನ್. ಎಸ್ಪೆಷಲಿ ನಾನು ಹೇಳಿದ್ರೆ ಏನಾದ್ರು ಹೇಳಿದ್ರೆ ಸ್ಟೋರಿ ಲೀಕ್ ಮಾಡ್ದಂಗಿರುತ್ತೆ. ಸೊ ನೀವು ನೋಡಿದ್ರೇನೆ ನಿಮ್ಗೆ ಅರ್ಥ ಆಗುತ್ತೆ ಅವ್ರ ಪರ್ಫಾರ್ಮೆನ್ಸ್, ಒಂದು ಸ್ಟೋರಿ ಲೈನ್. ಅದನ್ನ ನೀವು ಥಿಯೇಟರ್ ಅಲ್ಲೇ ಎಂಜಾಯ್ ಮಾಡ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Heartily congratulations, good luck more.
ನಮಸ್ತೆ, ನಮಸ್ತೆ, ನಮಸ್ತೆ. ನನ್ನ ಗೆಳೆಯ ಮತ್ತೆ ಜೊತೆಗಾರ, ನನ್ನ ಎರಡು ಸಿನಿಮಾಗಳಿಗೆ ಕೆಲಸ ಮಾಡಿದ ಸಮರ್ಜಿತ್ಗೆ ಇವತ್ತು ಒಂದು ತುಂಬಾ ಒಳ್ಳೆ ದಿನ. ವೃಷಭ, ಅದರದ್ದು ಟೈಟ್ಲೇ ತುಂಬಾ ಅದ್ಭುತವಾದ ಟೈಟ್ಲ್ ಅದು. ಜೊತೆಗೆ ಮೋಹನ್ ಲಾಲ್ ಅವ್ರ ಪಕ್ಕ ನಿಂತಿದ್ದಾರೆ. ಮೋಹನ್ ಲಾಲ್ ಅವ್ರ ಪಕ್ಕ ನಿಂತ್ಕೊಂಡು ನಟಿಸೋದಕ್ಕೆ ಅಥವಾ ರಾಗಿಣಿ ಅವರು ಎಕ್ಸ್ಪೀರಿಯನ್ಸ್ ಹಲವಾರು ನಟರಿದ್ದಾರೆ ಇನ್ನಷ್ಟು, ಅದಕ್ಕೊಂದು ಬೇರೆದೇ ಚಾರ್ಮ್ ಬೇಕು, ಬೇರೆದೇ ಒಂದು ಮಾನಸಿಕ ಸ್ಥೈರ್ಯ ಬೇಕು. ಅವೆಲ್ಲದನ್ನು ಪಡೆದು ಬಂದಂತಹ ಅಪ್ಪಟ ಕನ್ನಡದ ಪ್ರತಿಭೆ ಸಮರ್ಜಿತ್ ಅಂದ್ರೆ ಅದ್ರ ಬಗ್ಗೆ ಯಾವುದೇ ಎರಡನೇ ಮಾತಿಲ್ಲ ಅಂತಾನೆ ಅನ್ಕೋದು. ತುಂಬಾ ಅದ್ಭುತವಾಗಿ ನಟಿಸಿದ್ದಾನೆ. ಆಮೇಲೆ ಆ ಕೊನೆ ರೀಲ್ಗಳಲ್ಲಂತೂ ಅವನ ಆಕ್ಷನ್ ಕ್ಯಾಲಿಬರ್ ಮತ್ತೆ ಅವನ ಪರ್ಫಾರ್ಮೆನ್ಸ್ ಎಬಿಲಿಟಿಗಳು, ಎಮೋಷನ್ಸು ಎಲ್ಲವೂ ತುಂಬಾ ಹೊಸದಾಗಿದೆ. ಒಂದು ಹೊಸ ಪ್ರತಿಭೆ. ಈಗ ಆಲ್ರೆಡಿ ಎರಡನೇ ಸಿನಿಮಾನ, ಎರಡನೇ ಸಿನಿಮಾಗೆ ಒಂದು ಆಲ್ಮೋಸ್ಟ್ ಒಂದು ಆರೆಂಟು ಮೆಟ್ಲುಗಳನ್ನು ಒಟ್ಟಿಗೆ ಜಂಪ್ ಮಾಡಿದಂತಹ ಒಂದು ಪ್ರಗತಿ ಸಮರ್ಜಿತ್. ದಯಮಾಡಿ ಸಮಸ್ತ ನಾಡು ಈ ಹೊಸ ಪ್ರತಿಭೆಗಳನ್ನ, ಹೊಸಬ್ರು ಯಾವತ್ತೂ ಚೆನ್ನಾಗಿ ಮಾಡಿದ್ರು ಕರ್ನಾಟಕದವ್ರು ಕೈ ಬಿಟ್ಟಿಲ್ಲ. ಇಮೂನ ಒಂದು ಕಾಂಟ್ರಿಬ್ಯೂಷನ್ ತುಂಬಾನೇ ದೊಡ್ಡದಿದೆ ಸಿನಿಮಾದಲ್ಲಿ. ಅದ್ ನೋಡೋಕೆ ವೃಷಭ ಅಂತಿದ್ದಾಗೆ ಮೋಹನ್ ಲಾಲ್ ಸರೇ ಕಾಣಿಸ್ತಾರೆ. ಬಟ್ ಈತನ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬಾ ದೊಡ್ಡ ಲೆವೆಲಿನ ಪರ್ಫಾರ್ಮೆನ್ಸ್ ನೋಡ್ಬೋದು ಸಮರ್ಜಿತ್. ಹೇಳಿ ಕೇಳಿ ನಾವೆಲ್ಲ ಇವರ ತಾತ, ಇವರ ತಂದೆಯ, ಇವರ ತಾತನ ಭಕ್ತರು, ಇವ್ರ ತಂದೆಯ ಸ್ನೇಹಿತರು. ಈತ ನನ್ನ ಜೊತೆಗಾರ. ಜೊತೆಗೆ ಇವತ್ತು ಅವನ ಪ್ರಗತಿ ನೋಡಿ, ಒಬ್ಬ
ಸ್ಟೂಡೆಂಟ್.
ಅವನ ಪ್ರಗತಿ ನೋಡಿ ಒಬ್ಬ ಕನ್ನಡಿಗನಾಗಿ ನನ್ಗೆ ತುಂಬಾ ಖುಷಿ ಆಗ್ತಿದೆ. ನಮ್ಗೆ ಪಿ ಲಂಕೇಶ್ ಅವ್ರು ನೆನಪಾಗ್ತಿದ್ದಾರೆ ಇವತ್ತು. ಅಂಥ ಸೆನ್ಸಿಬಲ್ ಮನೆತನದ ಒಬ್ಬ ಹುಡುಗ ಇವತ್ತೊಂದು ಸ್ಟಾರ್ ಆಗೋ ಹಂತಕ್ಕೆ ಇನ್ನೊಂದೇ ಹೆಜ್ಜೆ ಇಡ್ತಾ ಹೋಗ್ತಿರೋದು ನೋಡ್ತಿರೋದೇ ಒಂದು ದೊಡ್ಡ ಸಂತೋಷ. ಸಮಸ್ತ ನಾಡು ಈ ಚಿತ್ರವನ್ನು ನೋಡಿ ಚಿತ್ರಕ್ಕೆ ಹಾರೈಕೆ ನೀಡಿ ಮತ್ತೆ ಸಮರ್ಜಿತ್ಗೆ ಶುಭ ಕೋರ್ಬೇಕಾಗಿ ನನ್ನ ಒಂದು ವೈಯಕ್ತಿಕ ಪ್ರಾರ್ಥನೆ. ನಿರ್ದೇಶಕ ನಂದನಿಗೆ ನನ್ನ ಶುಭಾಶಯಗಳು, ಇಂದ್ರಜಿತ್ ಲಂಕೇಶ್ ಅವರಿಗೆ ಶುಭಾಶಯಗಳು, ಸಮಸ್ತ ಚಿತ್ರತಂಡಕ್ಕೆ ನನ್ನ ದೀರ್ಘ ನಮಸ್ಕಾರ. ಜೈ ವೃಷಭ.
ನಿಜವಾಗ್ಲೂ ನಮಗೆ ಹೆಮ್ಮೆ ವಿಷಯ. ಇಂಥ ಒಂದು ದೊಡ್ಡ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು, ಆಕ್ಷನ್ ಎಲ್ಲ ಮಾಡಬೇಕು, ರೊಮ್ಯಾನ್ಸ್ ಮಾಡಬೇಕು, ಇಮೋಷನ್ಸ್ ಹಾಕಬೇಕು, ಅದೆಲ್ಲ ನಿಜವಾಗ್ಲೂ ಸಾಮಾನ್ಯವಾಗಿರುವಂಥ ಕೆಲಸ ಇಲ್ವೇ ಇಲ್ಲ. So I am truly honoured and blessed to have this ಇಷ್ಟು ಒಳ್ಳೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ. And I am very emotional, very over, ಯಾಕಂದ್ರೆ ನಾನು ಇವತ್ತು ಪ್ರಮೋಷನ್ಸ್ ಆದ್ಮೇಲೆ ನಾವು ಫಸ್ಟ್ ಟೈಮ್ ನಾವು ಸಿನಿಮಾ ನೋಡಿದ್ದು, ನಮಗೆ ತುಂಬಾ ಇಮೋಷನಲಿ ಫೀಲ್ ಆಗ್ತಿದೆ. ಬಟ್ ಇಷ್ಟು ಒಳ್ಳೆ ಮಟ್ಟಕ್ಕೆ ಬಂದಿದೆ ಸಿನಿಮಾ ಅಂತ ತುಂಬಾ ಖುಷಿ. ಆದಷ್ಟು ಬರ್ತಾ ದಿನಗಳಲ್ಲಿ ಕನ್ನಡ ಡಬ್ ವರ್ಷನ್ ಕೂಡ ಸಾಕಷ್ಟು ಥಿಯೇಟರ್ಸ್ ಅಲ್ಲಿ ಇನ್ಕ್ರೀಸ್ ಆಗುತ್ತೆ, ತೆಲುಗು ವರ್ಷನ್ ಕೂಡ. ಬಟ್ ಇವತ್ತು ಮಲಯಾಳಂ ಒರಿಜಿನಲ್ ನೋಡಿದ್ವಿ. I am very happy.
Present life ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ದು, ಪ್ರೆಸೆಂಟ್ ಲೈಫ್ ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ದು, ಕಾಸ್ಟ್ಯೂಮ್ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು.
ಈ journey more than 2 years ಇರೋದ್ರಿಂದ ಏನಾಗಿದೆ that we have, I think, grown with the film ಅಂತ ಹೇಳ್ಬೋದು. ಬೇರೆ ಬೇರೆ ಲುಕ್ಸ್ ಅಲ್ಲಿ ನಾವು ಕಾಣಿಸ್ಕೊಂಡಿದ್ವಿ. ರಾಣಿ ಪಾತ್ರ ಮಾಡೋದ್ರಲ್ಲಿ ತುಂಬಾನೇ ಖುಷಿ ಆಯ್ತು ನನಗೆ. ಚಾಲೆಂಜಿಂಗ್ it was, because ಅಷ್ಟು ಜ್ಯುವೆಲ್ರಿ, ಅಷ್ಟು ಕಾಸ್ಟ್ಯೂಮ್ಸ್ ಅದೆಲ್ಲ ಮಾಡಿ ಆಕ್ಷನ್ ಮಾಡಬೇಕು, ಎಮೋಷನ್ಸ್ ಕೊಡಬೇಕು, ಸೀನ್ಸ್, ಡೈಲಾಗ್ಸ್ ಡೆಲಿವರ್ ಮಾಡಬೇಕು, ಕಷ್ಟ ಇತ್ತು. ಬಟ್ ನಾವು ಫಸ್ಟ್ ಟೈಮ್ ಈ ತರ ಒಂದು ಪೀರಿಯಾಡಿಕ್ ಪಾತ್ರದಲ್ಲಿ ಇಷ್ಟು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತ ತುಂಬಾ ಖುಷಿ ಆಗ್ತಿದೆ. ಹೊಸ ವರ್ಷ ಇವಾಗ ಒಂದು ಒಳ್ಳೆ ನೋಟಲ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಒಂದು ಡ್ಯುಯಲ್ ಶೇಡ್ಸ್ ಅಲ್ಲಿ ಇರೋದ್ರಿಂದ character, this was like the secret element of the film. ಅದ್ರ ಬಗ್ಗೆ ನಾವು ಇವತ್ತವರೆಗೂ ಮಾತಾಡಕ್ ಜಾಸ್ತಿ ಆಗ್ತಿರ್ಲಿಲ್ಲ. ಬಟ್ ನೀವೆಲ್ಲರೂ ಸ್ಕ್ರೀನ್ ಮೇಲೆ ನೋಡಿದ್ದೀರಾ, ಅದನ್ನ ಇಷ್ಟಪಟ್ಟಿದ್ದೀರಾ. I am really happy.
ಒಳ್ಳೇದಾಗಿ ಎಲ್ಲರಿಗೂ ಮೆರಿ ಕ್ರಿಸ್ಮಸ್. ತುಂಬಾ ಒಳ್ಳೇದಾಗ್ಲಿ ನಿಮ್ ಜೀವನದಲ್ಲಿ. ಅಂಡ್ ಇವತ್ತು ಖುಷಿ ಖುಷಿಯಾಗಿ ಒಂದ್ ಸಿನಿಮಾ ನೋಡಿದೆ ನಾನು, ವೃಷಭ ಸಿನಿಮಾ. ಸಿನಿಮಾದ ಹೀರೋ ಹೋಲ್ ಅಂಡ್ ಸೋಲ್ ಇಲ್ಲಿದ್ದಾರೆ.
ನಿಜವಾಗ್ಲೂ ಒಂದ್ ಆಂಗಲ್ ಅಲ್ಲಿ ನೋಡಿದ್ರೆ ರಿತಿಕ್ ರೋಷನ್ ಅನ್ಸಲ್ವಾ ನಿಮ್ಗೆ? ಎಲ್ಲೋ ಒಂದ್ ಕಡೆ ನಮ್ಮ ಇಂಡಸ್ಟ್ರಿಯ ರಿತಿಕ್ ರೋಷನ್ ಅಂತ ನನಗನ್ಸುತ್ತೆ. ನಾನು ಇಂದ್ರಜಿತ್ ಸರ್ ಹೇಳ್ತಾ ಇರ್ತೀನಿ. ಸಮರ್ಜಿತ್ ಖುಷಿ ಆಗೋದೇನಂತ ಹೇಳಿದ್ರೆ, ಒಂದೇ ಟೈಪ್ ಕಾಸ್ಟ್, ಒಂದು ಬರೀ ರೊಮ್ಯಾಂಟಿಕ್ ಸಿನಿಮಾ ಆ ತರ ಅಲ್ಲ. He can do everything, like he's the overall star. ಈ ಸಿನಿಮಾದಲ್ಲಿ ಎಷ್ಟು ವಂಡರ್ಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ, ಅಷ್ಟು ಮುದ್ದಾಗಿ ಕಾಣಿಸ್ತಾರೆ. At the same time dialogue delivery, ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಮೋಹನ್ ಲಾಲ್ ಸರ್ ಬಗ್ಗೆ ಹೇಳೋ ಅಷ್ಟು ದೊಡ್ಡವ್ರು ನಾವಲ್ಲ. ಪದ್ಮಭೂಷಣ, he's wonderful. ಅವರ ಪಕ್ಕದಲ್ಲಿ ಒಂದು ಪರ್ಫಾರ್ಮ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ it's not an easy job. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೀರಾ. Congratulations and all the best. ನೀವು ತುಂಬಾ ಬೆಳಿತೀರಾ, ಅದ್ ಗೊತ್ತು, ಕಾಣಿಸ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೃಷಭ ಸಿನಿಮಾ ಎಲ್ಲರೂ ನೋಡಿ. ತುಂಬಾ ಅತ್ಯುತ್ತಮವಾಗಿ ಮಾಡಿದಂತ ಸಿನಿಮಾ. ನಂದಕಿಶೋರ್ ಅವರು, ನಮ್ಮ ನಂದಕಿಶೋರ್ ಅವರು ಮಾಡಿದಂತ ಸಿನಿಮಾ. ಸೊ ಎಲ್ಲರೂ ಸಿನಿಮಾನ ಪ್ರಮೋಟ್ ಮಾಡಿ, ನೋಡಿ ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಆಫ್ ಕೋರ್ಸ್ ರಾಗಿಣಿ ಅವ್ರು ಈಗಷ್ಟೇ ಹೋದ್ರು, ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಒಬ್ಬ ರಾಣಿಯಾಗಿ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಓವರ್ ಆಲ್ ಎಲ್ಲರೂ, ಎಲ್ಲ ಇಂಡಸ್ಟ್ರಿಯ ನಟರಿದ್ದಾರೆ ಇದ್ರಲ್ಲಿ. ಅಲಿ ಅವರಿಂದ ಹಿಡಿದು, ಅಯ್ಯಪ್ಪ ಅವರಿಂದ ಹಿಡಿದು, I think you have like the whole lot of star cast. ಎಲ್ಲಾನು ನೋಡೋದಕ್ಕೆ, ಕಣ್ ತುಂಬ್ಕೊಳ್ಳೋದಕ್ಕೆ ನಿಮ್ಗೆ ಖುಷಿ ಆಗುತ್ತೆ. ಎಲ್ಲರೂ ವೃಷಭ ನೋಡಿ. All the very best to Samarjit and all the very best to the team Vrishabha. Thank you.
And Mohan Lal sir ಹಾಗೆ ಹೀರೋ ಸರ್ ಫೈಟಿಂಗ್ ಅಂತ ತುಂಬಾನೇ ಇಷ್ಟ ಆಯ್ತು. ದಯವಿಟ್ಟು ಕನ್ನಡ ಮೂವಿಗಳಿಗೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಕಾಂಟೆಂಟ್ ಆಗಿರ್ಬೋದು. Thank you.
ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ thanks. First of all, screen ಮೇಲೆ ಮೋಹನ್ ಲಾಲ್ ಸರ್ ಇದ್ದಾರೆ ತಂದೆ ಪಾತ್ರದಲ್ಲಿ. ಜೊತೆಗೆ ಈಗ ಆಫ್ ಸ್ಕ್ರೀನ್ ಅಲ್ಲಿ ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ನಾನು ಅವ್ರನ್ನ ನೋಡಿದಾಗೆಲ್ಲ ಸ್ಕ್ರೀನ್ ಮೇಲೆ ಸರ್ ಈ ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ರಿಯಲ್ ಲೈಫ್ ಅಲ್ಲಿ ಅವ್ರು ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಸಮರ್ಜಿತ್ ಸರ್ನ ಆಲ್ರೆಡಿ ನಾವು ಗೌರಿ ಸಿನಿಮಾದಲ್ಲಿ ನೋಡಿದ್ವಿ. ಸಾರಿ, ಸಮರ್ಜಿತ್ನ ಆಲ್ರೆಡಿ ನಾವು ಗೌರಿ ಸಿನಿಮಾದಲ್ಲಿ ನೋಡಿದೀವಿ. ಹರಸಿ ಹಾರೈಸಿದ್ರಿ ನೀವೆಲ್ಲರೂ ಕೂಡ. ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಕ್ಕೆ ಹೊರಟಿದ್ದಾರೆ. ಅದಂತೂ ಇನ್ನೂ ಜಾಸ್ತಿ ಖುಷಿ ಆಗತ್ತೆ. ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ನೋಡಿರ್ತೀವಿ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಿದ್ದಾರೆ. ಯಾಕಂದ್ರೆ ಶ್ರೀನು ಆಕ್ಟ್ ಮಾಡಿದ್ದಾರೆ ಅದ್ರಲ್ಲಿ, ನಮ್ಮ ಕನ್ನಡದವರು. ಕಿಶೋರ್ ಸರ್ ಕೂಡ ಇದ್ದಾರೆ, ನಂದಕಿಶೋರ್ ಸರ್ ಅವರ ನಿರ್ದೇಶನ. ಆಲ್ the very best ಇಡೀ ಸಿನಿಮಾಕ್ಕೆ. ಈ ಕ್ರಿಸ್ಮಸ್ಗೆ ಇದೊಂದು ಆಫರ್ ಅಂತ ಹೇಳ್ಬೋದು. ಯಾರು ಕೂಡ ಇದು ಥಿಯೇಟರ್ಗೆ ಅಂತಾನೆ ಮಾಡಿರುವಂತ ಸಿನಿಮಾ. ಯೂಶಲಿ ಕೆಲವೊಂದು ಸಿನಿಮಾ ಮನೇಲೂ ನೋಡ್ಬೋದು ಅಂತ ಹೇಳ್ತೀವಿ, ಬಟ್ ಈ ಸಿನಿಮಾ ಡಿಸೈನ್ ಆಗಿರೋದೇ ಥಿಯೇಟರ್ ನೋಡೋಕೆ, ಡಿಸೈನ್ ಆಗಿರೋದೇ ಈ ಮ್ಯೂಸಿಕ್ ನ ಥಿಯೇಟರ್ ಅಲ್ಲಿ ಕೇಳಿಸ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಉಳಿಸಿ, ಬೆಳೆಸಿ, ಹಾರೈಸಿ. And Samarjit sir, all the very best. Pan India star ಇವಾಗ ನಿಮ್ಮನ್ನ ಸಮರ್ಜಿತ್ ಅಂತ ಕರೆಯಕ್ಕಾಗಲ್ಲ. ಆಲ್ the very best. ತುಂಬಾ ಚೆನ್ನಾಗಿದೆ ಮೂವಿ.
ಎಲ್ರಿಗೂ ನಮಸ್ಕಾರ. ಸಮರ್ಜಿತ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ರು.
ಸೊ ಸಮರ್ಜಿತ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡಾನ್ಸ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು ಅಂಡ್ ಇವನ್ ಫೈಟಿಂಗ್ ತುಂಬಾ ಇಷ್ಟ ಆಯ್ತು. ಅಂಡ್ ಓವರ್ ಆಲ್ ಮೂವಿ ಕೂಡ ಅಷ್ಟೇ, ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಅಂಡ್ ಒಂದಾದ್ಮೇಲೆ ಒಂದು ಟ್ವಿಸ್ಟ್ ಕೂಡ ಇದೆ. ಸೊ ನಾನು ಕೂಡ ತುಂಬಾ ಎಂಜಾಯ್ ಮಾಡಿದೆ. ಅಂಡ್ ಒಂದು ಡಿಫ್ರೆಂಟ್ ಜಾನರ್ ಆಗಿದೆ. ಸೊ ಪ್ಲೀಸ್ ಎಲ್ಲರೂ ಆದಷ್ಟು ಬೇಗ ಕನ್ನಡದಲ್ಲೂ ರಿಲೀಸ್ ಆಗ್ತದೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊತೀನಿ. ಅಂಡ್ ನನಗೆ ಪರ್ಸನಲ್ ಆಗಿ ತುಂಬಾ ತುಂಬಾ ಇಷ್ಟ ಆಯ್ತು. ಅಂಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಸ್ಟಾರ್ ಸಿಕ್ಕಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. And all the very best. Thank you.
ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಸ್ಟೋರಿ ಲೈನ್ ನಾನ್ ನೋಡ್ತಿರೋದು ಮೊದಲನೇ ಸಲ. It was awesome. ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲಾ ಜನರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಥಿಯೇಟರ್ ಬಂದು ನೋಡಿ. Like, don't wait till the OTT platforms. ಆಮೇಲೆ ಸಮರ್ಜಿತ್ ಅವರು ಗ್ರೇಟ್ ಆಕ್ಟಿಂಗ್. ಏನೋ ಒಂದ್ 10-20 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಆಕ್ಟಿಂಗ್ ಮಾಡಿರೋ ತರ ಮೆಚೂರ್ಡ್ ಆಕ್ಟಿಂಗ್ ಕ್ಯಾರಿ ಮಾಡಿದ್ರು. It's overall a power packed movie. Sentiment, action, ಏನಿಲ್ಲ ಈ ಮೂವಿಯಲ್ಲಿ, ಎಲ್ಲಾನು ಇದೆ.
ನಾವ್ ಜಸ್ಟ್ ಕಾಂತಾರ ನೋಡಿ ಮುಗಿಸಿದೀವಿ. ಅದ್ರ ನೆಕ್ಸ್ಟ್ ಫಿಲಮ್ ಅಂದ್ರೆ ವೃಷಭ. ಎಲ್ಲರೂ ಬಂದು ನೋಡ್ಬೇಕು, because the only word I can give is powerful movie, because ಅವ್ರ ಪಾಸ್ಟ್ ಲೈಫ್ ತೋರಿಸ್ತಾರೆ, ರೀಇನ್ಕಾರ್ನೇಷನ್ ತೋರಿಸ್ತಾರೆ, ಸನಾತನ್ ಧರ್ಮ ಬಗ್ಗೆ ಹೇಳ್ತಾರೆ. ಸೊ ತುಂಬಾ ತುಂಬಾ ತುಂಬಾನೇ ಇಂಟ್ರೆಸ್ಟಿಂಗ್, ತುಂಬಾನೇ ಹುಕ್ಡ್ ಇರುತ್ತೆ ಮೂವಿ ಫುಲ್ ಅಲ್ಲಿ. ಸೊ ಬಂದು ಎಲ್ಲಾರು ಸಿನಿಮಾದಲ್ಲೇ ನೋಡಿ. ಇವ್ರು ಹೇಳ್ದಂಗೆ OTT platform ಅಲ್ಲಿ ವೇಟ್ ಮಾಡಬೇಡಿ. ಎಲ್ಲರೂ ಸಿನಿಮಾಗೆ ಬಂದು ದಯವಿಟ್ಟು ನೋಡಿ. Thank you so much.
ಎಲ್ರಿಗೂ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ thank you ಬಂದಿರೋದಕ್ಕೆ. ಇವತ್ತು ಹಬ್ಬದ ದಿನ ಆದ್ರೂ ಎಲ್ಲರೂ ಬಂದಿರೋಕೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ನಾನು ಮೊದಲು ನಮ್ಮ ಮೋಹನ್ ಲಾಲ್ ಸರ್ಗೆ, ನಂದಾ ಸರ್ ಅವ್ರಿಗೆ ಎಲ್ಲ ಕ್ರೆಡಿಟ್ ಕೊಡಬೇಕು. ಇಷ್ಟೆಲ್ಲ ಜನರು ಹೊಗಳ್ತಾರೆ ಅಂದ್ರೆ ನಾನು ಅವ್ರಿಗೆ ಆ ಅವಕಾಶ ಕೊಟ್ಟಿದ್ದಕ್ಕೆ, ಅಷ್ಟೆಲ್ಲ ನಂಬಿಕೆ ಇಟ್ಕೊಂಡಿರೋದಕ್ಕೆ, ಈ ಸಿನಿಮಾ ನಾನು ಇದು ಮಾಡ್ಬೋದು ಅಂತ ಈ ಪಾತ್ರಕ್ಕೆ, ಮತ್ತೆ ಅದು ಫುಲ್ ಗೈಡೆನ್ಸ್ ಮಾಡಿದ್ದಕ್ಕೆ ಅವ್ರಿಗೆ ನಾನು thank ಮಾಡಬೇಕು. ಇದೇ ತರ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ವೃಷಭ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೆರಿ ಕ್ರಿಸ್ಮಸ್ ಎಲ್ಲರಿಗೂ.